ಇದೇ ಸ್ಕೂಲ್ ಬರ್ಬೇಕಂತ ಆಯ್ಕೆ ಮಾಡ್ಕೊಂಡಿದ್ದ ಉದ್ದೇಶ ಏನಂತಂದ್ರೆ, ನಿಮ್ಮ ದಿಟ್ಟ ಹೆಜ್ಜೆ ಇಲ್ಲಿ ಬಂದು ಬಂದಾದ್ಮೇಲೆ ಗೊತ್ತಾಯ್ತು ನಾನು ಎಂತ ತಪ್ಪು ಮಾಡಿದೆ ಅಂತ. ಯಾಕಂದ್ರೆ ನಾನು ಸುಮಾರು ಸರಿ ಇದ್ರ ಮುಂದೆನೆ ಹೋಗ್ತಾ ಇರ್ತೀನಿ, ಒಳಗಡೆ ಒಂದ್ ದಿವಸ ಬರ್ಬೇಕಾಗಿತ್ತು ಅಂತ ಈಗ ಅನಿಸ್ತು. ಯಾಕಂತಂದ್ರೆ ನಾನು ಒಂದ್ಸರಿ ಕೇಳಿದೆ ನಿಮ್ಗೆ, ನಮ್ಮ ಜಗದೀಶ್ವರನ್ ಕರೆದು ಕೇಳಿದೆ, ಎಷ್ಟು ಶಾಸಕರಿಗೆ ನೀವು ಏನಾದ್ರು ಒಂದು ಮರ್ಯಾದೆ ಕೊಡ್ಬೇಕು, ಒಂದು ಗೌರವ ಕೊಡ್ಬೇಕು ಅಂತಂದ್ರೆ ನನಗೆ ನನಗೆ ರಿಸಲ್ಟ್ ಕೊಡಿ ಮಕ್ಕಳಲ್ಲಿ ಅಂತ ಕೇಳಿದೆ. ಸೊ ಬಹುಶಃ ಆ, ಒಂದು ಮೂರು school ninety eight percent ninety ಬಂದಿದೆ. ಅದರಲ್ಲಿ ಟಾಪ್ ಸ್ಕೂಲ್ ಅಂತಂದ್ರೆ ನಮ್ಮ ವಿರೂಪಾಕ್ಷ ಸ್ಕೂಲು, ನಿಮ್ಮ ಸ್ಕೂಲು ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯ್ತು.
Hundred percent.
ninety eight Percent, ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಅಂತ ಒಂದು ಕೊಟ್ಟಿದ್ರಿ. ಇನ್ನೊಂದು ಮಗು ಮಿಸ್ ಆಗಿದೆ, ಅದನ್ನು ಟ್ರೈ ಮಾಡಿದ್ರೆ ಬಹುಶಃ ನನ್ನಷ್ಟು ಸಂತೋಷ ಬೀಳ್ತಕ್ಕಂಥ ವ್ಯಕ್ತಿ ಈ ಮುಳಬಾಗಿಲು ತಾಲೂಕಲ್ಲಿ ಯಾರು ಇಲ್ಲ ಅಂತ ನನಗೆ ಹೇಳಕ್ ಇಷ್ಟಪಡ್ತೀನಿ.
ಹೇಳು.
ಈಗ ನಾನು ಹೇಳ್ತೀನಿ, ನಿಮ್ಗೆ ಏನ್ ಬೇಕಾ ಕೇಳಿ ಮಾಡ್ಕೊಡ್ತೀನಿ. ಈಗ ಕೇಳಿ ಮಾಡ್ಕೊಡ್ತೀನಿ. ನೀವೇನೇನ್ ಕೊಟ್ಟಿದ್ದೀರಿ ಇದೆಲ್ಲ ನಾನು ಅಪ್ರೂವಲ್ ಕೊಡ್ಲಿಕ್ಕೆ ನಾನು ಮಾಡ್ತೀನಿ. ನಾಳೆ ನಾನು ಸಿ ಡಿ ಪಿ ಅವ್ರನ್ನ ಕಳಿಸಿ, ಸಾರಿ ಏಳೇದನ್ನ ಕಳಿಸಿ, ತಹಸೀಲ್ದಾರ್ನ ಕಳಿಸಿ ಜಾಗನ ಬಿಡ್ಕೊಡ್ಲಿಕ್ಕೆ ನಾಳೆ ಅಥವಾ ನಾಡಿದ್ದು ವ್ಯವಸ್ಥೆನ ಮಾಡ್ಕೊಡ್ತೀನಿ. ಇದಾದ್ಮೇಲೆ ಚೇರುಗಳ ವ್ಯವಸ್ಥೆ ಹೇಳಿದ್ರಿ, ಖಂಡಿತವಾಗ್ಲೂ ಚೇರು ವ್ಯವಸ್ಥೆಗಳು ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಇನ್ನು ಯಾವ ಅನುದಾನದಲ್ಲಿ ಏನೇನು ಮಾಡ್ಕೊಡ್ಬೇಕಂತ ನಾನು ಬಿ ಹತ್ರ ಮಾತಾಡಿ ಖಂಡಿತವಾಗ್ಲೂ ನಿಮ್ಮ ಸ್ಕೂಲಿಗೆ ನಾನು ಮಾಡ್ಕೊಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತೀನಿ. ನಾನು ಮಾತು ಹೇಳೋಗುವಂತ ವ್ಯಕ್ತಿ ಅಲ್ಲ, ಕೆಲಸ ಮಾಡ್ಕೊಡ್ತಕ್ಕಂಥ ವ್ಯಕ್ತಿ. ಇವತ್ತಿನ ಏನು ಈ ಒಂದು ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಏನಿದೆ ಇವತ್ತು ಸರ್ಕಾರದ ಕಾರ್ಯಕ್ರಮ ಆಗೋದ್ರಿಂದ ಒಂದನೇ ಇಪ್ಪತ್ತೈದನೇ ತಾರೀಕಿಂದ ಒಂದನೇ ತಾರೀಕು ಒಳಗಡೆ ಆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಆಯಾ ಶಾಸಕರು ಈ ಮೊಟ್ಟೆ ಕೊಡುವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ಬೇಕಂತ ಏನು ಮಾನ್ಯ ಮುಖ್ಯಮಂತ್ರಿಗಳ ಆದೇಶವನ್ನು ಹೊರಡಿಸಿದ್ದಾರೆ. ಅದರ ಪರವಾಗಿ ಆನಂದ್ ನಾನು ಮತ್ತೆ ಮಾತಾಡ್ಕೊಂಡು ಇವತ್ತು ಇಪ್ಪತ್ತೇಳನೇ ತಾರೀಕು ಈ ಕಾರ್ಯಕ್ರಮ ಮಾಡ್ಬೇಕಂತ ನಿರ್ದೇಶ ಕೊಟ್ವಿ. ಸೊ ಮಕ್ಕಳಲ್ಲಿ ಏನು ಇವತ್ತು ಆ, ಒಂದು ನಾವು ಬೇರೆ ಒಂದು ಸ್ಟೇಟ್ಗೆ ಹೋಲಿಕೆ ಮಾಡಿದಾಗ ನಾನು ಕೂಡ ನನ್ನ ವಿಧಾನಸೌಧದಲ್ಲಿ ತುಂಬ ನನ್ನ ನೋವನ್ನ ಹೇಳ್ಕೊಂಡೆ. ನನ್ನ ಶಾಲೆಗಳನ್ನ ಉಳಿಸಿ, ಸುಮಾರು ಗಡಿಭಾಗದಲ್ಲಿ ಎಂಬತ್ತಾರು ಶಾಲೆಗಳನ್ನ ಮುಚ್ಚಲಿಕ್ಕೆ ಏನು ಹೋಗ್ತಿದ್ದೀರಿ, ನನ್ನ ಶಾಲೆಗಳನ್ನ ಉಳಿಸಿ ಖಂಡಿತವಾಗ್ಲೂ ಶತಪ್ರಯತ್ನವನ್ನ ಮಾಡ್ತೇನೆ ಅಂದ್ಬಿಟ್ಟು ನನ್ನ ಎಲ್ಲಾ ಶಿಕ್ಷಕರನ್ನ, ಶಿಕ್ಷಕರಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಗೊಂದಲ ಇತ್ತು. ಎಲ್ಲಾ ಶಿಕ್ಷಕರನ್ನ ನಾನು ಗಮನ ತಗೊಂಡು, ನಾನು ವಿಶ್ವಾಸ ತಗೊಂಡು, ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು ಕುಟುಂಬದವರು ಅಂತ ಹೇಳ್ಬಿಟ್ಟು ಇವತ್ತು ಎಂಬತ್ತಾರು ಶಾಲೆಗಳನ್ನ ಉಳಿಸ್ಲಿಕ್ಕೆ ನಾವೇನ್ ಟ್ರೈ ಮಾಡ್ತಿದ್ವಿ. ನಮ್ಮ ಕರ್ಮನೋ ನಮ್ಮ ಪಾಪನೋ ಏನಾಗ್ತಿದೆ ಅಂದ್ರೆ ಈ ಗಡಿಭಾಗದಲ್ಲಿ ಹುಟ್ಟಿ ನಮ್ಮನ್ನ ಯಾರು ನೋಡದ ಪರಿಸ್ಥಿತಿ ನಾವು ಹೋಗ್ಬಿಟ್ಟಿದ್ವಿ. ಯಾಕಂತಂದ್ರೆ ಇವತ್ತು ಒಂದು ತಾರತಮ್ಯ ಮಾಡ್ತೇವೆ. ಇವತ್ತೇನು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಏನು ಯಾವುದೇ ಒಂದು ಸರ್ಕಾರ ಬಂದ್ರು ಕೂಡ ಐದು ಸಾವಿರ ಐವತ್ತು ಸಾವಿರ ಕೋಟಿ ಕಲ್ಯಾಣ ಕರ್ನಾಟಕ ಕೊಡ್ತಾರೆ. ಇವತ್ತು ನಮಗೆ ಇವತ್ತು ಬಹುಶಃ ಕಲ್ಯಾಣ ಕರ್ನಾಟಕದಲ್ಲಿ ಒಂದೊಂದು ಕ್ಷೇತ್ರಕ್ಕೆ ಇಪ್ಪತ್ತು ಇಪ್ಪತ್ತೈದು ಕೋಟಿ ಐವತ್ತು ಕೋಟಿ ಒಂದು ವರ್ಷಕ್ಕೆ ಕೊಡ್ತಾರೆ. ಇವತ್ತು ನಮಗೆ ಬರೀ ಐವತ್ತು ಲಕ್ಷ ಮೂವತ್ತೈದು ಲಕ್ಷ ವರ್ಷಕ್ಕೆ ಈ ಗಡಿ ಏನು ಇವತ್ತೇನು ನಮ್ಮ ಗಡಿನಾಡು ಪ್ರದೇಶ ಇದ್ವಿ ಇದು ಕೊಡ್ತಾರೆ. ಇದು ಯಾವುದೇ ಸಿ ಎಂ ಬಂದ್ರು ಕೂಡ ಮಾಡ್ತಕ್ಕಂಥ ತಾರತಮ್ಯ ಇವತ್ತು ನಮ್ಮ ಇದಕ್ಕಾಗಿದೆ. ನಾನು ಹೇಳಿದೆ, ನಾನು ಇವತ್ತು ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಬಂದು, ಇವತ್ತು ನಿಮ್ಗೆ ಗೊತ್ತಿರ್ಲಿ, ನಿಮ್ಮ ಜಗನ್ಮೋಹನ್ ರೆಡ್ಡಿ ಬಂದು ಈ ಕನ್ನಡ ಶಾಲೆಗಳಲ್ಲಿ ಯಾರು ಮಕ್ಕಳು ಓದ್ತಾ ಇದ್ದಾರೆ ನಿಮ್ಗೆ ಗೊತ್ತಿರ್ಬೇಕು ಈ ವಿಷಯ.
ಯಾರ ಮಕ್ಕಳು ಓದ್ತಿದ್ದಾರೆ ಆ ಮಕ್ಕಳಿಗೆ ಹದಿನೈದು ಸಾವಿರ ರೂಪಾಯಿ ವರ್ಷಕ್ಕೆ ಕೊಟ್ಟು ಅವರೇ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಳ್ತಕ್ಕಂಥ ಒಂದು ಏನು ಈ ಒಂದು ಅಮ್ಮ ಮಡಿ ಅಲ್ಲ ಅಮ್ಮ ಮಡಿ ಅಮ್ಮ ಮಡಿ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು. ಆ ಒಂದು ಹೆಬ್ಬಣಿ ಗ್ರಾಮ ಮತ್ತೆ ನಮ್ಗೆ ಕೆ ಬೇಪಲ್ಲಿ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಅವು ಏನು ಹದಿನೈದು ಸಾವಿರ ಅವ್ರು ಕೊಡ್ತಾರೆ. ಯಾರು ಕೊಡ್ತಾರೆ? ಸರ್ಕಾರಿ ಶಾಲೆಗಳಿಂದ ಮಕ್ಕಳು ಯಾರು ಓದ್ತಾರೋ ನಮ್ಮ ಅವರು ಗೌರ್ಮೆಂಟ್ ಕೊಡ್ತಾರೆ. ಇವತ್ತು ಇನ್ನೊಂದು ಸ್ಕೀಮ್ ಬಂದಿದ್ದಾರೆ ಈ ಪುಣ್ಯಾತ್ಮ ಯಾರು ಚಂದ್ರಬಾಬು ನಾಯ್ಡು, ಅವನು ಮಗುಗೆ ಮಾತ್ರ ಕೊಡ್ತಿದ್ದ. ಇವನೇನ್ ಹೇಳ್ತಾ ಒಂದ್ ಒಂದ್ ಮೂರ್ ಮಗು ಇದೆ, ಒಂದು ಮಗು ಮಾತ್ರ ಕೊಡ್ತಿದ್ದ ಯಾರು ಜಗನ್ಮೋಹನ್ ರೆಡ್ಡಿ. ಇವನು ಮೂರ್ ಮಗು ಕೊಡ್ತಿದ್ದಾನೆ. ಈಗ ಎಷ್ಟ್ ಜನ ಮಗು ಬಂದ್ರೆ ತಲೆ ಬಂದನು ಅಂತ ಹೇಳ್ಬಿಟ್ಟು ಮೂರ್ ಮಗುನು ಕೊಡ್ತಿದ್ದೆ. ಈಗ ಏನಾಗಿದೆ ಅಂತ ಈ ಬಲೆ ಹಿಡಿದು ಮೀನ್ ಹಿಡಿತೀವಲ್ಲ ಆ ಮಟ್ಟಕ್ಕೆ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ, ನಮ್ಮ ಮುಳುಬಾಗಿಲಿನ ಪರಿಸ್ಥಿತಿ. ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಈ ಗಡಿನಾಡಿರ್ತಕ್ಕಂಥ ಪ್ರದೇಶಗಳ ಮಕ್ಕಳನ್ನ ಉಳಿಸುವ ಪ್ರಯತ್ನ ನೀವು ಪಟ್ರೆ ಇವತ್ತೇನ್ ನೈಂಟಿ ಏಟ್ ಪರ್ಸೆಂಟ್ ನಮ್ಮ ಮಕ್ಕಳು ತಗೊಂಡಿದ್ರೆ ಹಂಡ್ರೆಡ್ ಹಂಡ್ರೆಡ್ ಹೊಡೆಯತಕ್ಕಂಥ ಕಾರ್ಯಕ್ರಮ ಕೂಡ ನಮ್ಮಲ್ಲ ಶಕ್ತಿ ಇದೆ, ನಮ್ಮಲ್ಲ ಶಕ್ತಿ ಇದೆ. ಯಾವುದೇ ನೋಡಿ ಇಲ್ಲಿ ನಾನು ಇಲ್ಲಿ ನೋಡ್ತಿದ್ರೆ ನಮ್ಮ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರು ನೋಡ್ತಿದ್ರೆ ಯಾವುದೇ ಖಾಸಗಿ ಶಾಲೆಗಿಂತ ನಮ್ಮ ಮಕ್ಕಳು ಕಡಿಮೆ ಇಲ್ಲ ಅನ್ನೋ ಮಟ್ಟಕ್ಕೆ ನುಗ್ತಾ ಇದ್ದಾರೆ ಮಕ್ಕಳಲ್ಲಿ. ನಾನು ಒಂದು ವಿಷಯನ ಹೇಳ್ಬಿಡ್ತೀನಿ, ನಾನು ಒಂದು ವಿಷಯನ ಹೇಳ್ತೀನಿ. ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಇಲ್ಲಿ ಕೂತಿರ್ತಕ್ಕಂಥ ನಾವೆಲ್ಲ ಆಗಿರ್ಬೋದು, ಇನ್ಕ್ಲೂಡಿಂಗ್ ಶಾಸಕರಾಗಿರ್ಬೋದು, ನಾವು ಕೂಡ ಓದಿರೋದು ಕನ್ನಡ ಶಾಲೆಯಲ್ಲಿ, ಕನ್ನಡ ಸರ್ಕಾರಿ ಶಾಲೆಯಲ್ಲಿ. ಸರ್ಕಾರಿ ಶಾಲೆಯಲ್ಲಿ ಯಾವ ಮಕ್ಕಳು ಓದ್ತಾರೆ ಆ ದೊಡ್ಡ ಕನಸನ್ನ ಕಾಣ್ತಾರೆ. ಅದಕ್ಕೋಸ್ಕರ ದೊಡ್ಡ ಕನಸು ಕಾಣ್ತಕ್ಕಂಥ ಮಕ್ಕಳು ನೀವು ಆಗ್ಬೇಕು. ಇವತ್ತು ನನಗೆ ಬಂದು ಒಳಗಡೆ ಬಂದ ತಕ್ಷಣ ಆಯ್ತು, ಅಟ್ಮಾಸ್ಫಿಯರ್ ತುಂಬಾ. ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಹಸು ತಗೊಂಡಿದ್ರೆ ಮತ್ತೆ ಹಗ್ಗ ಮಾತ್ರ ನಿಮ್ಮ ಹತ್ರ ಇಲ್ಲ, ಕಂಟ್ರೋಲ್ ಮಾಡಾಕ ಇಲ್ಲ. ಸ್ಕೂಲ್ ಎಷ್ಟು ಸ್ವಚ್ಛವಾಗಿದೆ, ಶೌಚವಾಗಿದೆ, ಇದಕ್ಕೊಂದು ಕಾಂಪೌಂಡ್ ಇಲ್ಲ. ಇವತ್ತು ಕಾಂಪೌಂಡ್ ಹಾಕಿ ನಿಮ್ಮ ಶಾಲೆನ ನೀವು ಭದ್ರಪಡಿಸ್ಕೊಂಡ್ರೆ ಬಹುಶಃ ಇದ್ರ ಈ ಅಟ್ಮಾಸ್ಫಿಯರ್ ಶಾಲೆ ಭವಿಷ್ಯ ನಾನು ಎಲ್ಲೂ ಕಾಣಕ್ಕೆ ಆಗಲ್ಲ. ಹೈಸ್ಕೂಲ್ಸ್ ಎಲ್ಲಾ ಕಡೆ ವಿಸಿಟ್ ಮಾಡ್ತೇನೆ, ತುಂಬಾ ಚೆನ್ನಾಗಿದೆ, ನಿಮ್ದು ಚೆನ್ನಾಗಿದೆ, ಪರಿಸರ ರಹಿತ ಒಂದು ತುಂಬಾ ಚೆನ್ನಾಗಿದೆ. ದಯವಿಟ್ಟು ನೀವು ಕಾಂಪೌಂಡ್ ಹಾಕ್ಲಿಕ್ಕೆ ನನಗೊಂದು ಲೆಟರ್ ಕೊಡಿ. ಈಗಾಗಲೇ ಕಾಂಪೌಂಡ್ ಅಲೈನ್ಮೆಂಟ್ ಆಗಿದೆ, ಬೇಗ ಕಾಂಪೌಂಡ್ ಹಾಕ್ಸಿ. ಆಗಿದೆಯಾ? ಮಕ್ಕಳಿಗೆ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಉದ್ಘಾಟನೆಯನ್ನ ಇಡೀ ಮುಳಬಾಗಿಲು ತಾಲೂಕಿನ ವಿರೂಪಾಕ್ಷಿ ನಮ್ಮ ಪ್ರೌಢಶಾಲೆ ಸ್ಟಾರ್ಟ್ ಮಾಡಿದೀವಿ. ಇಡೀ ಎಲ್ಲಾ ಶಾಲೆಗಳಲ್ಲಿ ಕೂಡ ಇವತ್ತಿಂದ ಮೊಟ್ಟೆ ಕಾರ್ಯಕ್ರಮ ಆರು ದಿವಸ ಕೂಡ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ, ಮೊಟ್ಟೆ ತಿಂದೇ ಇದ್ದವರಿಗೆ ಚಿಕ್ಕೆ ಮತ್ತು ಬಾಳೆಹಣ್ಣು ಕೊಡ್ತಕ್ಕಂಥ ಕಾರ್ಯಕ್ರಮ ಏನ್ ಸ್ಟಾರ್ಟ್ ಆಗಿದೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಸೊ ಮುಂದಿನ ದಿವಸ ನಿಮ್ ಶಾಲೆಗೆ ಬಂದು ಶಾಲೆಯ ಏನು ಔಪಚಾರಿಕ ಮತ್ತು ಕುಲಕ್ಷ ನಾನು ಮಾತಾಡಿಸಿ ಸೊ ಮುಂದಿನ ದಿವಸ ಒಳ್ಳೇದಾಗೋ ತರ ಮಾಡ್ತೀನಿ. ಸೊ ಒಂದೊಂದು ಹೇಳ್ತೀನಿ, ನನಗಂತೂ ನೀವು ಗ್ಯಾರಂಟಿ ನನಗೆ ಕೊಡ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತೀರಿ ಸರಿ, ಹೌದಲ್ವಾ? ನೈಂಟಿ ಏಟ್ ಬಂದಿದೆ, ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತೀರಿ. ಖಂಡಿತವಾಗ್ಲೂ ಸರ್ಕಾರಿ ಶಾಲೆ ಇರ್ತಕ್ಕಂಥ ಮಕ್ಕಳನ್ನ ನಾವು ಉಳಿಸಿದ್ರೆ ಮುಂದೊಂದು ದಿವಸ ದೊಡ್ಡ ಮಕ್ಕಳಾಗ್ತಾರೆ, ಭವಿಷ್ಯದ ನಾಯಕರಾಗ್ತಾರೆ. ಖಂಡಿತವಾಗ್ಲೂ ನಂಗೆ ಖುಷಿ ಆಗ್ತದೆ. ಇವತ್ತು ನಾನು ಇನ್ನೂ ಮುಂಚೆ ಬರ್ಬೇಕಾಗಿತ್ತು ಸ್ಕೂಲ್ಗೆ ಅನಿಸ್ತು. ಒಂದು ಈ ಅಕೇಶನ್ ಕೊಟ್ಟಿದ್ದಕ್ಕೆ ನಮ್ಮ ಆನಂದ್ ಅವ್ರಿಗೆ thanks ಹೇಳ್ತಾ, ನಮ್ಮ ಬಿ ಅವ್ರಿಗೆ thanks ಹೇಳ್ತಾ, ಸಂಬಂಧಪಟ್ಟ ನಮ್ಮ ಆನಂದ್ ಅವ್ರಿಗೆ, ಅಧಿಕಾರಿಗಳಿಗೆ thanks ಹೇಳ್ತಾ, ನನಗೆ ತುಂಬಾ ಖುಷಿ ಇದೆ ಸರ್. ಯಾವ ಎಲ್ಲ ಕಡೆ ಈ ಡೈಲಾಗ್ ಹೇಳ್ತಾ ಇರ್ತೀನಿ. ಯಾವ ಶಾಲೆಯ ಶಿಕ್ಷಕರು ತಮ್ಮ ಶಾಲೆಯ ಮಕ್ಕಳನ್ನ ತಮ್ಮ ಮಕ್ಕಳಂತೆ ಕಾಳ್ತಾರೆ, ಬಹುಶಃ ಆ ಶಾಲೆ ತುಂಬಾ ಅತ್ಯುನ್ನತವಾಗಿ ಬೆಳೀತದೆ, ಹೌದಲ್ವಾ? ಬಹುಶಃ ಇಲ್ಲಿ ನನಗೆ ಒಂದು ಗೊತ್ತಾಯ್ತು, ಗಣಿತ ಮೇಷ್ಟ್ರು ಹೇಳ್ತಾರೆ ಗೊತ್ತಾಯ್ತು, ತುಂಬಾ ನಿಮ್ಮ ಕಾಳಜಿಯಿಂದ ನೀವು ಎಕ್ಸ್ಪ್ಲೈನ್ ಮಾಡಿದಿರಿ. ಆ, ನಾನು ಖಂಡಿತವಾಗ್ಲೂ ನಿಮ್ಮ ಶಾಲೆ ಬಗ್ಗೆ ನಾನು ಗಮನ ಕೊಡ್ತೀನಿ. ಖಂಡಿತವಾಗ್ಲೂ ಮುಂಬರುವ ವರ್ಷದೊಳಗಡೆ ಈ ಶಾಲೆಯನ್ನ ಒಂದು ಮಟ್ಟಕ್ಕೆ, ಉನ್ನತ ಮಟ್ಟಕ್ಕೆ, ಮೇಲ್ದರ್ಜೆಗೆ ತಗೊಂಡೋಗಿ ನಿಮ್ ನೆಕ್ಸ್ಟ್ ನಿಮ್ ಶಾಲೆಗೆ ಬರ್ತೇನೆ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನನಗೆ ಬರಮಾಡಿ ನನಗೆ ಮಾತುಗಳು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟು ಉದ್ಘಾಟನೆಗೆ ಅವಕಾಶ ಮಾಡಿಕೊಡೋದಕ್ಕೆ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ನಮಸ್ಕರಿಸುತ್ತಾ, ಇವತ್ತಿಂದ ಮಕ್ಕಳಿಗೆ ಮೊಟ್ಟೆ ಕಾರ್ಯಕ್ರಮ ಆರಂಭವಾಗಲಿ ಅಂತ ಹೇಳ್ತಾ, ಒಬ್ಬ ಶಾಸಕರಾಗಿ ನಿಮಗೆ ಪ್ರಾರಂಭೋತ್ಸವ ಮಾಡಿ ಇಲ್ಲಿಂದ ಹೋಗ್ತೇನೆ ಅಂತ ಹೇಳ್ತಾ, ಈ ಒಂದು ನಾಲ್ಕು ಮಾತುಗಳ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಒಂದು ನನ್ನ ಮಾತು ಮುಗ್ದೆ. ಜೈ ಕರ್ನಾಟಕ.